ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ತಾಲೂಕಿನ ಅರೆಕಟ್ಟ ಹುಲೇಕಲ್ ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕರಿಂದ ಭರ್ಜರಿ ಮತಬೇಟೆ. ಹಸಿರು ಸ್ವಾಮಿಯ ನೇತೃತ್ವದಲ್ಲಿ ಮೇ 3ರಿಂದ 2 ದಿನಗಳ ಕಾಲ ಸ್ವರ್ಣವಲ್ಲಿಯಲ್ಲಿ 15ನೇ ಕೃಷಿ ಜಯಂತಿ. ಕುಳವೆ ಪಂಚಾಯಿತಿ ಅಭಿವೃದ್ಧಿಗೆ 5 ಕೋಟಿ ರೂಪಾಯಿ ತಂದಿರುವೆ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಅಪೂರ್ಣಗೊಂಡ ಗಟಾರ ಕಾಮಗಾರಿ, ಗಬ್ಬು ನಾರುತ್ತಿರುವ ಯಲ್ಲಾಪುರ ರಸ್ತೆ. ಕನ್ನಡ ಕನ್ನಡಿಗರ ಶಿಕ್ಷಣ ರಕ್ಷಣಾ ವೇದಿಕೆಯಿಂದ ಬಡ ಮಕ್ಕಳಿಗೆ ಸಮವಸ್ತ್ರ ವಿತರಣೆ. ಮತ್ತು ಪಾಲಕರು ಮಕ್ಕಳ ಪ್ರತಿಭೆಗೆ ತಕ್ಕಂತೆ ಪ್ರೋತ್ಸಾಹ ನೀಡಿ ಧಾರವಾಡ ಹಾಲು ಒಕ್ಕೂಟ ಕಲ್ಯಾಣ ಸಂಘದ ಅಧ್ಯಕ್ಷ ಸುರೇಶ್ಚಂದ್ರ ಹೆಗಡೆ.
ಗೆಲುವಿಗಾಗಿ ಶಕ್ತಿ ಮೀರಿ ಪ್ರಯತ್ನಿಸುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕರು ಅರೆಕಟ್ಟ ಹುಲೇಕಲ್ ಭಾಗದಲ್ಲಿ ಭರ್ಜರಿ ಮತಬೇಟೆ ಮಾಡುತ್ತಿದ್ದಾರೆ.
ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡಿ, ಅಭಿವೃದ್ಧಿಗೆ ನಗರ, ಗ್ರಾಮೀಣ ಯುವಕರ, ಹಿರಿಯರ, ಮಕ್ಕಳ, ಮಹಿಳೆಯರ ಕನಸುಗಳನ್ನು ಈಡೇರಿಸುವಲ್ಲಿ ಸದಾ ಮುಂದೆ ಇರುತ್ತೇವೆ ಎಂದು ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ ಹೇಳಿದರು. ಅವರು ತಾಲೂಕಿನ ಅರೆಕಟ್ಟ ಹಾಗೂ ಹುಲೇಕಲ್ನಲ್ಲಿ ಅನೇಕ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಮಾತನಾಡಿದರು. ಬಿಜೆಪಿಗರು ಸದಾ ಡಬಲ್ ಇಂಜಿನ್ ಸರ್ಕಾರ ಎನ್ನುತ್ತಾರೆ. ರಾಜ್ಯ, ಕೇಂದ್ರದಲ್ಲಿ ಒಂದೇ ಪಕ್ಷ ಅಧಿಕಾರ ಇದ್ದರೂ ತೈಲ ಮತ್ತು ಅಡುಗೆ ಅನಿಲ ದರ ಇಳಿಸಲು ಆಗಲಿಲ್ಲ. ಒಂದೇ ಪಕ್ಷದ ಅಪೂರ್ಣವಾದ ಪ್ರಮಾಣದ ಸರ್ಕಾರ ಇದ್ದರೂ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆಗೆ ಇತ್ಯರ್ಥ ಮಾಡಲು ಆಗಲಿಲ್ಲ. ಯಾಕೆ ಇದು ಸಾಧ್ಯವಾಗಲಿಲ್ಲ ಎಂದು ಜನರು ನಮ್ಮ ಬಳಿಯೂ ಕೇಳುತ್ತಾರೆ. ಕ್ಷೇತ್ರದಲ್ಲೂ ಜನರ ಸಂಕಷ್ಟ ಹೇಳುವವರಿಲ್ಲ ಎಂದ ಭೀಮಣ್ಣ, ಒಮ್ಮೆ ಕಾಂಗ್ರೆಸ್ಗೆ ಮತ ಕೊಟ್ಟು ನೋಡಿ, ಜನಪ್ರತಿನಿಧಿಯಾಗಿ ಸಮಸ್ಯೆಗೆ ನಾನು ಮೊದಲು ಹೆಗಲು ಕೊಡುವೆ, ಸಂತಸದ ಕ್ಷಣದಲ್ಲಿ ಮೊದಲು ಸಿಹಿ ತಿನ್ನಿಸುವೆ ಎಂದರು. ಗ್ರಾಮೀಣ ಭಾಗದಲ್ಲಿ 5,000 ಮನೆಗಳು ಬಂದಿವೆ ಎನ್ನುತ್ತಾರೆ. ಆದರೆ ಅವೆಲ್ಲೂ ಹೋದವು ಕಾಣುತ್ತಿಲ್ಲ. ಫೌಂಡೇಶನ್ ಹಾಕಿದ ಅನೇಕ ಆಶ್ರಯ ಮನೆಗಳಿಗೆ ಹಣವೇ ಬಂದಿಲ್ಲ. ಬಡವರ ಬದುಕಿಗೆ ಕೈ ಹಿಡಿಯಬೇಕಾದ ಉದ್ಯೋಗ ಖಾತ್ರಿಯನ್ನು ಜವಾಬ್ದಾರಿಯಿಂದ ರಾಜ್ಯ ಸರ್ಕಾರ ನಡೆಸಿಲ್ಲ ಎಂದ ಭೀಮಣ್ಣ ನಾಯ್ಕ್, ತೋಟದ ಮಣ್ಣು ಹೊಯ್ಯಲು ಇದ್ದ ಅವಕಾಶ ಕಡಿತಗೊಳಿಸಲಾಗಿದೆ. ರೈತರಿಗೆ ಸರ್ಕಾರದ ಉದ್ಯೋಗ ಖಾತ್ರಿ ಮೂಲಕ ವಾಪಸ್ ಕೊಡಬಾರದ ಅನುದಾನ ನೀಡಿದಂತಾಗುತ್ತಿತ್ತು ಎಂದರು.
ಹೈನುಗಾರಿಕೆಗೆ ಒತ್ತು ಕೊಡುವ ನಿಟ್ಟಿನಲ್ಲಿ 15ನೇ ಕೃಷಿ ಜಯಂತಿಯನ್ನು ಮೇ 3ರಿಂದ 2 ದಿನಗಳ ಕಾಲ ಸ್ವರ್ಣವಲ್ಲಿಯಲ್ಲಿ ಏರ್ಪಡಿಸಲಾಗಿದೆ ಎಂದು ಸ್ವರ್ಣವಲ್ಲಿ ಮಠದ ಅಧ್ಯಕ್ಷ ವಿಎನ್ ಹೆಗಡೆ ತಿಳಿಸಿದ್ದಾರೆ.
ಮಹಾನಗರದ ಪಾಲಾಗುತ್ತಿರುವ ಯುವಜನತೆಯಿಂದಾಗಿ ಹಳ್ಳಿಗಳು ವೃದ್ಧಾಶ್ರಮಗಳಾಗುತ್ತಿವೆ. ಇದನ್ನು ತಪ್ಪಿಸಬೇಕೆಂದರೆ ಕೃಷಿ ಲಾಭದಾಯಕವಾಗಬೇಕು, ಹೊಸ ಹಳೆ ತಂತ್ರಜ್ಞಾನಗಳ ಸಮ್ಮಿಲನ ಆಗಬೇಕು. ಈ ಹಿನ್ನೆಲೆಯಲ್ಲಿ ಸ್ವರ್ಣವಲ್ಲಿ ಸಂಸ್ಥಾನ ಹಮ್ಮಿಕೊಂಡಿರುವ ಕೃಷಿ ಜಯಂತಿ ಈಗ 15ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ವರ್ಷ ಮೇ 3ರಿಂದ 2 ದಿನಗಳ ಕಾಲ ಕೃಷಿ ಜಯಂತಿ ಹಮ್ಮಿಕೊಳ್ಳಲಾಗಿದೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ ಕಾರ್ಯಕ್ರಮಗಳ ರೂಪುರೇಷೆಗಳನ್ನು ವಿವರಿಸಿದ ಮಠದ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ, ಹಳ್ಳಿಗಳು ವೃದ್ಧಾಶ್ರಮಗಳಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಕೃಷಿ ಕ್ಷೇತ್ರಕ್ಕೆ ಪುನಶ್ಚೇತನ ಕೊಡುವ ನಿಟ್ಟಿನಲ್ಲಿ ಅನ್ನದಾತ ಸುಖೀಭವ ಎನ್ನುವ ಗುರಿಯೊಂದಿಗೆ ಶ್ರೀ ಗಂಗಾಧರೇಶ್ವರ ಸರಸ್ವತಿ ಸ್ವಾಮಿಗಳು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಎಂದರು.
ಈ 2023 ಕೃಷಿ ಜಯಂತಿ ಕಾರ್ಯಕ್ರಮದ ವಿವರವನ್ನು ತಮ್ಮೊಂದಿಗೆ ಸಾದರಪಡಿಸ್ತೇನೆ. ಸ್ವಾಮಿಗಳು ಈಗಾಗಲೇ ಹಳ್ಳಿಗಳು ವೃದ್ಧಾಶ್ರಮ ಆಗ್ತಾ ಇದೆ, ಎಲ್ಲ ನಗರಗಳಿಗೆ ವಲಸೆ ಹೋಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಕೃಷಿ ಜಯಂತಿಯನ್ನು ಪ್ರಾರಂಭ ಮಾಡಿರುವುದು ತಮಗೆಲ್ಲ ತಿಳಿದಂಥ ವಿಚಾರ. ಈ ವರ್ಷ ಪ್ರತಿಷ್ಠಾನದ ಆಶ್ರಯದಲ್ಲಿ ಗ್ರಾಮಾಭ್ಯುದಯ ಸ್ವರ್ಣವಲ್ಲಿ ಗೋವರ್ಧನ ರಿಜಿಸ್ಟರ್ಡ್ ಸಂಸ್ಥೆ, ಇದು ಮುಂಡಗೋಡ ಹತ್ರ ಇರುವಂತಹ ಗೋ ಸಂರಕ್ಷಣಾ ಕೇಂದ್ರ, ಅವರು ಕೂಡ ನಮಗೆ ಸಹಯೋಗವನ್ನು ನೀಡಿದ್ದಾರೆ. ಬಹುಶಃ ಕೆಲವು ಹೊತ್ತಿನಲ್ಲಿ ಅವರು ನಮಗೆ ಬಂದು ಸೇರ್ಕೋಬಹುದು. ಹಾಗೂ TSS limited Sirsi ಪ್ರಾರಂಭದಿಂದಲೂ ಕೂಡ ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರ ಸಹಕಾರದೊಂದಿಗೆ ನಾವು ಮತ್ತು 4ನೇ ತಾರೀಕಿನ ದಿವಸ ಕೃಷಿ ಜಯಂತಿ ಕಾರ್ಯಕ್ರಮವನ್ನು ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಎಲ್ಲ ಅಂಗಸಂಸ್ಥೆಗಳ ಸಹಕಾರದಲ್ಲಿ, ಈಗಾಗಲೇ 18-20 ಅಂಗಸಂಸ್ಥೆಗಳಿವೆ ಸ್ವರ್ಣವಲ್ಲಿ ಮಠದಲ್ಲಿ, ಎಲ್ಲರ ವತಿಯಿಂದ ಶ್ರೀಮನ್ ನೆಲೆಮಾವು ಮಠದ ಶ್ರೀಮನ್ ಮಾಧವಾನಂದ ಮಹಾಸ್ವಾಮಿಗಳವರು ಭಾಗವಹಿಸ್ತಾ ಇದ್ದಾರೆ. ಅವರ ಆಶೀರ್ವಾದ ನಮಗೆ ಪೂರ್ಣ ಸಿಗಲಿಕ್ಕೆ ಕೃಷಿ ಕ್ಷೇತ್ರಕ್ಕೂ ಕೂಡ ಅವರ ಕೊಡುಗೆ ಇನ್ನು ಅನನ್ಯವಾದಂತಹ ದಿವಸಗಳಲ್ಲಿ ಬರಲಿದೆ. ಅಂದರೆ ಅಘನಾಶಿನಿ ಆ ಭಾಗದಲ್ಲಾದರೆ ಶಾಲ್ಮಳೆ ನಮ್ಮಲ್ಲಿ, ಈ ಅಘನಾಶಿನಿ ಹಾಗೂ ಶಾಲ್ಮಳೆ ಸೇರುವಂತಹ ಒಂದು ಸಂದರ್ಭ 3ನೇ ತಾರೀಕು ಕೃಷಿ ಜಯಂತಿಯಲ್ಲಿ.
ಆನ್ಲೈನ್ನಲ್ಲಿ ಮುಗಿದಿದ್ದು, ಮೇ 3ರಂದು ಅಂಗನವಾಡಿ ಮಕ್ಕಳಿಗೆ ತರಕಾರಿ ಗುರುತಿಸುವ ಸ್ಪರ್ಧೆ, 1ರಿಂದ 4ನೇ ವರ್ಗದ ಮಕ್ಕಳಿಗೆ ಕೃಷಿ ಆಧಾರಿತವಾಗಿ ಚಿತ್ರಕಲಾ ಸ್ಪರ್ಧೆ, 5ರಿಂದ 7ನೇ ವರ್ಗದವರಿಗೂ ಕೂಡ ನಡೀತದೆ. ಹಾಗೆ ಮಾತೃಮಂಡಲವರಿಂದ ಭಗವದ್ಗೀತೆ ಸ್ಪರ್ಧೆ ಮತ್ತು ಅಂತ್ಯಾಕ್ಷರಿ ಸ್ಪರ್ಧೆ ನಡೀತದೆ. ಮೇ 4ರಂದು ಬೆಳಗ್ಗೆ 10 ಗಂಟೆಯಿಂದ ಸೋಂದಾ ಶ್ರೀ ರಾಜರಾಜೇಶ್ವರಿ ಯುವಕ ಮಂಡಳ.
ದಿವಸ ಲಕ್ಷ್ಮೀ ನರಸಿಂಹ ಮಹಾರಥೋತ್ಸವ ನಡೀತದೆ. ಇದು ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಕೊನೆಯ ರಥೋತ್ಸವ. ಈ ಭಾಗದಲ್ಲಿ ಜಯಂತಿ ತೇರು ಅಂತ ಹೇಳ್ತಾರೆ ನಮ್ಮ ಕಡೆ. ಈ ಒಂದು ಮಹಾರಥೋತ್ಸವದಲ್ಲಿ ಎಲ್ಲ ಸಮುದಾಯದ ಜನರು ಭಾಗವಹಿಸ್ತಾರೆ. ಅಂದರೆ ಮುಸ್ಲಿಂ ಬಾಂಧವರು ಸಹಿತ ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಿ ತಮ್ಮ ರಥ ಕಟ್ಟುವಂತಹ ಕೆಲಸವನ್ನು ಪ್ರತಿ ವರ್ಷವೂ ಸೇವೆ ಅಂತ ಮಾಡ್ತಾ ಇದ್ದಾರೆ. ಹಾಗೆ ವಿಶಿಷ್ಟವಾಗಿರ್ತಕ್ಕಂತಹ ಈ ಒಂದು ರಥೋತ್ಸವಕ್ಕೆ ಎಲ್ಲ ಭಾಗದ ಈ ನಮ್ಮ ಸಿರ್ಸಿ ತಾಲೂಕಿನ ಹಾಗೂ ಹೊರ ಊರಿನಿಂದ ಕೂಡ ಜನ ಬರ್ತಾರೆ. ಈ ಸಂದರ್ಭದಲ್ಲಿ ಅವತ್ತು ಬೆಳಗ್ಗೆ
ಕುಳವೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭರ್ಜರಿ ಮತಬೇಟೆ ಆರಂಭಿಸಿರುವ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರು ಕುಳವೆ ಪಂಚಾಯಿತಿ ವ್ಯಾಪ್ತಿಗೆ 6 ಕೋಟಿ ರೂಪಾಯಿ ತಂದಿರುವುದಾಗಿ ತಿಳಿಸಿದರು.
ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರ್ಸಿ ತಾಲೂಕಿನ ಕುಳುವೆ ಪಂಚಾಯಿತಿ ವ್ಯಾಪ್ತಿಯ ಗಡಿಹಳ್ಳಿ, ಕುಳುವೆ, ಕೆಂಚಗದ್ದೆಗಳಲ್ಲಿ ಪ್ರಚಾರ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ ಅವರು, ಕ್ಷೇತ್ರದ ಅಭಿವೃದ್ಧಿ ಮತ್ತು ಶಾಂತಿ ಸುವ್ಯವಸ್ಥೆಗೆ ಈವರೆಗೂ ಪ್ರಯತ್ನಿಸಿದ್ದೇನೆ. ಕುಳುವೆ ಪಂಚಾಯಿತಿ ವ್ಯಾಪ್ತಿಗೆ ಸುಮಾರು 6 ಕೋಟಿ ರೂಪಾಯಿಗಳ ಅನುದಾನ ತಂದಿದ್ದೇನೆ. ಇಲ್ಲಿನ ರಸ್ತೆ, ಸೇತುವೆ, ಕಾಲುಸಂಕ, ನೀರಾವರಿ, ಚೆಕ್ ಡ್ಯಾಂಗಳನ್ನು ಇನ್ನೂ ಹಲವಾರು ಅಭಿವೃದ್ಧಿಗಳ ಕೆಲಸಗಳು ನಡೆಯುತ್ತಿವೆ. ಅದರೊಂದಿಗೆ ಜನರು ಸಹ ಶಾಂತಿಯುತವಾಗಿ ಬದುಕು ನಡೆಸಲು ಅಗತ್ಯವಾದ ವಾತಾವರಣವನ್ನು ನಾವೆಲ್ಲರೂ ನಿರ್ಮಿಸಿದ್ದೇವೆ. ಮುಂದೆಯೂ ಈ ಬಗ್ಗೆ ಶ್ರಮಿಸುವುದಾಗಿ ಹೇಳಿದರು. ಅರಣ್ಯ ಅತಿಕ್ರಮಣ ಜಾಗದಲ್ಲಿ ವಾಸವಿರುವವರ ಹಿತರಕ್ಷಣೆಗೆ ನಾನು ಎಂದೂ ಬದ್ಧನಿದ್ದು, ಸಭಾಧ್ಯಕ್ಷನಾಗಿ ನಾನು ಈ ಭಾಗದ ಅರಣ್ಯ ಅತಿಕ್ರಮಣದಾರರಿಗೆ ತೊಂದರೆ ನೀಡದಂತೆ ಸರ್ಕಾರದ ಮೂಲಕ ಅಧಿಕಾರಿಗಳಿಗೆ ಆದೇಶಿಸಿದ್ದೇನೆ ಮತ್ತು ಸರ್ಕಾರದಿಂದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅರಣ್ಯ ಅತಿಕ್ರಮಣದಾರರ ಹಿತ ಕಾಯುವಂತೆ ಅಫಿಡವಿಟ್ ಕೊಟ್ಟಿದ್ದೇವೆ. ಇದರೊಂದಿಗೆ ಎಲ್ಲಾ ರೀತಿಯ ಪ್ರಯತ್ನಗಳು ನಡೆಯುತ್ತಿದ್ದು, ಆಶ್ರಯ ಮನೆ ಯೋಜನೆಯಲ್ಲಿ ಅರಣ್ಯ ಅತಿಕ್ರಮಣ ಜಾಗದಲ್ಲಿ ವಾಸವಿರುವವರಿಗೆ ಮನೆ ನಂಬರ್ ಆಧಾರದ ಮೇಲೆ ಮನೆ ನೀಡುವಂತೆ ಆದೇಶ ನೀಡುವಂತೆ ಆಗ್ರಹಿಸಿದ್ದೇನೆ ಎಂದರು.
ಮಾಡೋಣ. ಅಭಿವೃದ್ಧಿ ನಿರಂತರ, ಅಭಿವೃದ್ಧಿ ಜೊತೆಯಲ್ಲಿ ಊರಿನಲ್ಲಿ ಶಾಂತಿನೂ ಇಟ್ಕೊಳ್ಳೋಣ. ಮತ್ತೆ ಕೇಂದ್ರ ರಾಜ್ಯ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ಅಂತ ನಾವು ಹೇಳ್ತಿದ್ದೀವಲ್ಲ, ಒಂದೇ ಪಕ್ಷದ್ದಾದ್ರೆ ಹೆಚ್ಚು ಅಭಿವೃದ್ಧಿಯ ವೇಗ ಬರ್ತದೆ, ಅಭಿವೃದ್ಧಿಯ ವೇಗ ಹೆಚ್ಚುತ್ತದೆ. ಹಾಗಾಗಿ ಎರಡೂ ಕಡೆ ಒಂದೇ ಸರ್ಕಾರ ಇರಬೇಕು ಅಂದ್ರೆ ಕರ್ನಾಟಕದಲ್ಲಿಯೂ ಬಹುಮತದ ಸರ್ಕಾರ ಬಿಜೆಪಿ ಬಂದೇ ಬರ್ತದೆ, ಬಂದೇ ಬರ್ತದೆ, ಯಾವ ಅನುಮಾನ ಇಲ್ಲ. ನಾವು ಸ್ಪಷ್ಟ ಬಹುಮತದೊಂದಿಗೆ ಸರ್ಕಾರ ಮಾಡ್ತೇವೆ. ಹಾಗಾಗಿ ಅದು ಡಬಲ್ ಇಂಜಿನ್ ಸರ್ಕಾರ ಇದ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿಗೆ ಕೆಲಸ ನಮಗ್ ಬರ್ತದೆ. ನಾವು ಮಾಡೋಣ. ನಾನು ಬಡವರ ಪರವಾಗಿರೋದ್ರಿಂದ ಅನೇಕ ಈ ಸ್ಪೀಕರ್ ಸ್ಥಾನದಲ್ಲಿ ಇದೀನಲ್ಲ, ಬಹಳ ದೊಡ್ಡ ಸ್ಥಾನ ಇದು.
ರಸ್ತೆ ಅಗಲೀಕರಣದಲ್ಲಿ ಗಟಾರ ಕಾಮಗಾರಿ ಅಪೂರ್ಣಗೊಂಡಿದ್ದರಿಂದ ಯಲ್ಲಾಪುರ ರಸ್ತೆಯೇ ಗಬ್ಬು ನಾರುವ ಪರಿಸ್ಥಿತಿ ಎದುರಾಗಿದೆ.
ನಗರದಲ್ಲಿ ರಸ್ತೆ ಅಗಲೀಕರಣಕ್ಕಾಗಿ ತೆಗೆಯಲಾಗಿದ್ದ ಗಟಾರದ ಕಾಮಗಾರಿ ಅಪೂರ್ಣಗೊಂಡಿದ್ದರಿಂದ ಕೆಲವು ಕಡೆಗಳಲ್ಲಿ ಮನೆಯ ಕೊಳಚೆ ನೀರು ಮುಂದೆ ಹರಿಯಲಾಗದೆ ನಿಂತಲ್ಲೇ ನಿಂತು ರೇಜಿಗೆ ಸೃಷ್ಟಿಯಾಗಿದೆ. ಮುಖ್ಯವಾಗಿ ಸಾಮ್ರಾಟ್ ಹೋಟೆಲ್ನಿಂದ ಮಹಾಸತಿ ಸರ್ಕಲ್ವರೆಗಿನ ಗಟಾರ ಅಪೂರ್ಣಗೊಂಡಿದ್ದರಿಂದ ಮನೆಯಿಂದ ಹೊರಗೆ ಹೋಗುವ ಶೌಚಾಲಯದ ನೀರು ನಿಂತಲ್ಲೇ ನಿಂತು ಕೆಟ್ಟ ಪರಿಸರಕ್ಕೆ ಕಾರಣವಾಗಿ ರೋಗ ರುಜಿನಗಳಿಗೆ ಕಾರಣವಾಗುತ್ತಿದೆ. ಕಾರಣ ಲೋಕೋಪಯೋಗಿ ಇಲಾಖೆಯವರು ಇಂತಹ ಪರಿಸ್ಥಿತಿ ಸೃಷ್ಟಿಯಾದಲ್ಲಿ ಕಾಮಗಾರಿಗೆ ವೇಗ ನೀಡಿ ಸರಿಪಡಿಸಬೇಕೆನ್ನುವ ಬಲವಾದ ಕೂಗು ಸಾರ್ವಜನಿಕರಿಂದ ಕೇಳಿ ಬಂದಿದೆ.
ಮಾಡಿಟ್ಟು 2 ತಿಂಗಳಾಯ್ತು, ಯಾರು ಹೇಳಿದ್ರು ರೆಸ್ಪಾನ್ಸಿಬಿಲಿಟಿ ತಗೊಳ್ತಾ ಇಲ್ಲ. ಇಲ್ಲಿ ಇದರಿಂದ ನಮ್ಗೆ ಎಷ್ಟು ತೊಂದರೆ ಆಗ್ತದೆ ಅಂದ್ರೆ ವಾಸನೆ ಕೂರಕ್ ಆಗ್ತಾ ಇಲ್ಲ. ಅದು ಅಲ್ಲದೆ ಸಂಜೆ ಕಡೆ ಆದ್ರೆ ಫುಲ್ಲು ಸೊಳ್ಳೆ ಬರ್ತಾ ಇದೆ. ಕಸ್ಟಮರ್ ಕೂಡ ಯಾರು ಬರ್ತಾ ಇಲ್ಲ. ನಮ್ಗೆ ಇದರಿಂದ ಬಿಸ್ನೆಸ್ಸಿಗೂ ಹೊಡೆತ. ಯಾರಿಗೆ ಹೇಳಿದ್ರು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಈಗ ಆಲ್ಮೋಸ್ಟ್ 2 ತಿಂಗಳಾಯ್ತು ಇದೇ ಥರ ಮಾಡಿಟ್ಟು. ಸೊ ಇದು ಯಾರು ಅಂತ ಒಂಚೂರು ದಯವಿಟ್ಟು ಗಮನ ಹರಿಸಿದ್ ಮಾಡಬೇಕು, ಇಲ್ಲಾಂದ್ರೆ ನಮ್ಗೆ ಭಾರಿ ತೊಂದರೆ ಆಗ್ತಾ ಇದೆ.
ಕನ್ನಡ ಕನ್ನಡಿಗರ ಶಿಕ್ಷಣ ರಕ್ಷಣಾ ವೇದಿಕೆಯಿಂದ ಬುಗುಡಿಕೊಪ್ಪದ 6 ಬಡ ಮಕ್ಕಳಿಗೆ ಸಮವಸ್ತ್ರ ವಿತರಿಸಲಾಯಿತು.
ಕನ್ನಡ ಕನ್ನಡಿಗರ ಶಿಕ್ಷಣ ರಕ್ಷಣಾ ವೇದಿಕೆಯಿಂದ ಬಡ ಮಕ್ಕಳನ್ನು ಗುರುತಿಸಿ ಅವರಿಗೆ ಸಮವಸ್ತ್ರ, ಸ್ಕೂಲ್ ಬ್ಯಾಗ್, ಶೂ, ಡಿಕ್ಷನರಿ, ಪಠ್ಯಪುಸ್ತಕಗಳನ್ನು ವಿತರಿಸುವ ಮಹತ್ವಪೂರ್ಣವಾದ ಕೆಲಸ ನಡೆಯುತ್ತಿದೆ. ಇಂದು ಬುಗುಡಿಕೊಪ್ಪದ ಐದಾರು ಮಕ್ಕಳನ್ನು ಗುರುತಿಸಿ ಅವರಿಗೆ ಸಮವಸ್ತ್ರ ವಿತರಿಸಿದರು. ಸಿರ್ಸಿ, ಸಿದ್ದಾಪುರ ಸೇರಿದಂತೆ 50ಕ್ಕೂ ಹೆಚ್ಚಿನ ಮಕ್ಕಳಿಗೆ ಕನ್ನಡ ಕನ್ನಡಿಗರ ಶಿಕ್ಷಣ ರಕ್ಷಣಾ ವೇದಿಕೆಯಿಂದ ಈ ರೀತಿಯ ಸಹಾಯ ಮಾಡಲಾಗುತ್ತಿದೆ ಎಂದು ಸಂಘದ ಅಧ್ಯಕ್ಷ ಶರತ್ ಕುಮಾರ್.
ಪಾಲಕರು ಮಕ್ಕಳ ಪ್ರತಿಭೆ ಗುರುತಿಸಿ ಪ್ರೋತ್ಸಾಹಿಸಿದರೆ ಮಾತ್ರ ಅನನ್ಯ ಸಾಧಕರಾಗುತ್ತಾರೆಂದು ಹಾಲು ಒಕ್ಕೂಟದ ಕಲ್ಯಾಣ ಸಂಘದ ಅಧ್ಯಕ್ಷ ಸುರೇಶ್ ಚಂದ್ರ ಹೆಗಡೆ ತಿಳಿಸಿದ್ದಾರೆ.
ಪ್ರತಿಭೆ ಗುರುತಿಸಿ ಪ್ರೋತ್ಸಾಹವನ್ನು ಪಾಲಕರು ನೀಡಿದರೆ ಎಲ್ಲ ಮಕ್ಕಳು ಅನನ್ಯ ಸಾಧಕರಾಗುತ್ತಾರೆ ಎಂದು ಧಾರವಾಡ ಹಾಲು ಒಕ್ಕೂಟ ಕಲ್ಯಾಣ ಸಂಘದ ಅಧ್ಯಕ್ಷ ಸುರೇಶ್ ಚಂದ್ರ ಹೆಗಡೆ ಕಶಿನ್ಮನೆ ಹೇಳಿದರು. ಅವರು ತಾಲೂಕಿನ ಮೆಣಸಿಯ ಯಕ್ಷಸಿರಿ ಮತ್ತು ಸಾಂಸ್ಕೃತಿಕ ವೇದಿಕೆಯು ನಡೆಸುವ ಯಕ್ಷಗಾನ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಹಾಗೂ ಶಿಬಿರಾರ್ಥಿಗಳಿಂದ ಯಕ್ಷಗಾನ ಪ್ರದರ್ಶನಕ್ಕೆ ಕಡೆಮನೆಕಟ್ಟೆ ಶಾಲಾ ಆವರಣದಲ್ಲಿ ಚಾಲನೆ ನೀಡಿ ಮಾತನಾಡಿದರು.
ದೊಡ್ಡವರು ಕಲಾವಿದರು, ಅವರು ಹೆಂಗ್ ಬೇಕಾ ಹಂಗ್ ಕುಣಿತಾರೆ. ಯಾಕೆಂದ್ರೆ ಪರಿಪೂರ್ಣರಿರ್ತಾರೆ, ಯಕ್ಷದಲ್ಲಿ ಗೆಜ್ಜೆಯಲ್ಲಿ ಪರಿಪೂರ್ಣರಿರ್ತಾರೆ, ಹೆಜ್ಜೆಯಲ್ಲಿ ಕೂಡ. ಈ ಮಕ್ಕಳು ಬಂದು ಕುಣಿದಾಗ ಆ ನೋಡುವ ಖುಷಿನೇ ಬೇರೆ. ನೋಡಿ, ಇಲ್ಲಿ ರಾಧಾರಮಣ ಗೋವಿಂದ ಇದಕ್ಕೆ ಮೂರು ಟೀಮ್ ಬಂತು, ABC. ಪಾಪ ಅವ್ರಿಗೆ ಜಾಗ ಸಾಕಾಗ್ಲಿಲ್ಲ, ಅಲ್ಲಲ್ಲೇ ಡಿಕ್ಕಿ ಹೊಡ್ಕೊಂಡ್ರು, ಅವ್ರ ಕಾಲು ಇವ್ರಿಗೆ ಹೊಡ್ಕೊಂಡ್ರು, ಆದ್ರೂ ಯಾರು ನರ್ವಸ್ ಆಗ್ಲಿಲ್ಲ. ನೀವು ನೋಡಿರ್ಬೋದು ಅವರದ್ದೇ ಆದ ಅಭಿನಯವನ್ನು. ಒಂಬತ್ತು ಮಕ್ಕಳಿದ್ರೆ ಒಂಬತ್ತು ನಮೂನೆ ಅಭಿನಯ ಮಾಡಿದ್ರು.
ಆ ನರಸಿಂಹ ರೂಪ ಅನ್ಕೂಡ್ಲೆ ಯಾವ ನಮೂನಿ ಅವರು ನಾಲಿಗೆ ಉಳಿದ್ರು ಅಂದ್ರೆ ಅಷ್ಟು ವಿಶೇಷ ಕಲಾವಿದರೆ ಈ ಮಕ್ಕಳಿದ್ದಾರೆ ಅನ್ನೋದನ್ನ ನಾವು ನೋಡಿದ್ದೇವೆ. ಹಾಗಾಗಿ ಇಲ್ಲಿ ಹಾಸ್ಯ ಅಲ್ಲ, ಖುಷಿ ಬರ್ತದೆ ಮಕ್ಕಳನ್ನು ನೋಡಿದಾಗ. ನಿಜವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಸಂಘಟಕರು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ನೋಡಿ, ಇದು ಗಂಡು ಮೆಟ್ಟಿನ ಯಕ್ಷಗಾನದ ಗಂಡು ಮೆಟ್ಟಿನ ನೆಲ ಅಂತ ನಾನು ಕೇಳಿದ್ದೇನೆ. ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಧೂಳೆಬ್ಬಿಸಿ ಹೋಗಿರುವಂತಹ ವೇದಿಕೆ ಇದು. ಅಲ್ಲಿ ಈ ಮಕ್ಕಳಿಗೆ ಭಾಗವಹಿಸುವಂತಹ ಯೋಗ, ನಮ್ಮಂಥವರಿಗೆ ಮಾತಾಡುವಂತಹ ಭಾಗ್ಯ ಬಂದಿರುವುದು ನಮ್ಮ ಹಿರಿಯರು ಮಾಡಿದ ಒಂದು ಪುಣ್ಯದ ಫಲ ಅಂತ ನಾನು ಅನ್ಕೊಳ್ತೇನೆ. ಈ ರಜೆಯ ದಿನ ಇದೆಯಲ್ಲ, ನಾವೆಲ್ಲ ಸಣ್ಣಕಿರ್ಬೇಕಿದ್ರೆ ಚಿನ್ನಿಗಾಂಡ ಗಿಂಡ ಆಡ್ತಿದ್ವಿ, ಲಗೋರಿ ಆಡ್ತಿದ್ವಿ, ಅದೋ ಇದೋ ಮುಳ್ಳೆಣ್ಣು ಕೊಯ್ಲಿಕ್ಕೆ ಹೋಗ್ತಿದ್ವಿ, ಮಾವಿನ ಮರಕ್ಕೆ ಬಡಿಗೆ ಹೊಡಿತಿದ್ವಿ, ಹುಣಸೆ ಮರ ಹತ್ತಿ ಬೀಳ್ತಿದ್ವಿ. ಈಗಿನ ಮಕ್ಕಳು ಅದು ಯಾವುದೂ ಮಾಡೋದಿಲ್ಲ. ಈಗಿನ ಮಕ್ಕಳಿಗೆ ಮನೆಯಲ್ಲಿದ್ದಾರೆ ಅಂದ್ರೆ ಮೊಬೈಲ್, ಮೊಬೈಲ್ ಬಿಟ್ರೆ ಬೇರೆ ಏನಿಲ್ಲ. ಅಮ್ಮ ಕರೆದು ಕರೆದು ಊಟಕ್ಕೆ ಬಾರೋ, ಹಸಿರಿಗೆ ಬಾರೋ ಅನ್ಬೇಕು, ಬಯಸ್ಕೊಂಡು ಬಂದು ಉಂಡ್ಕೊ ಹೋಗ್ಬೇಕು. ಆ ಪರಿಸ್ಥಿತಿಯಲ್ಲಿ ರಜೆಯ ದಿನದಲ್ಲಿ ಮಕ್ಕಳನ್ನ ಈ ತರದ ಶಿಬಿರಗಳಿಗೆ ಸೇರಿಸುವ ಮೂಲಕ ಒಂದು ಸಂಸ್ಕಾರದತ್ತ ಮಕ್ಕಳನ್ನು ಒಯ್ತಿದ್ದೀರಲ್ಲ, ಎಲ್ಲ ಮಕ್ಕಳ ಪಾಲಕರಿಗೆ ನನ್ನ ದೊಡ್ಡ ನಮಸ್ಕಾರ ಹಾಗೂ ಅಭಿನಂದನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.